ನಮಸ್ಕಾರ ಸ್ನೇಹಿತರೆ, klrahul RCB, rishabhpant ಸಿಎಸ್ಕೆಗೆ ಟ್ರೇಡ್ ಆಗಲಿದ್ದಾರೆ. ಹಾಗಾದರೆ ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕಿಂತ ಮೊದಲು klrahul RCB ತಂಡಕ್ಕೆ ಬರಬೇಕಾ? ಕಾಮೆಂಟ್ ಮೂಲಕ ತಿಳಿಸಿ. ಹೌದು ಸ್ನೇಹಿತರೆ, ಕಳೆದ ವರ್ಷ ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ನಾಯಕನಾಗಿದ್ದ KL Rahul ಮುಂದಿನ ವರ್ಷದ IPLಗೆ RCB ತಂಡವನ್ನು ಸೇರಿಕೊಳ್ಳಲಿದ್ದಾರೆ ಎಂದು ಮಾತು ಕೇಳಿ ಬರುತ್ತಿದೆ. ಹೀಗಾಗಿ 2025ರ IPLನಲ್ಲಿ RCB ತಂಡದ ನಾಯಕನಾಗಲಿದ್ದಾರೆ ಎಂದು ವರದಿಯಾಗಿದೆ. ಮತ್ತೊಂದೆಡೆ MS ಧೋನಿರವರ ಸ್ಥಾನವನ್ನು ತುಂಬಲಿಕ್ಕೆ ರಿಷಬ್ ಪಂತ್ CSK ತಂಡಕ್ಕೆ ಟ್ರೇಡ್ ಮೂಲಕ ಬರಲಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿದೆ. ರಿಷಬ್ ಪಂತ್ CSK ತಂಡವನ್ನು ಸೇರಿಕೊಂಡರೆ CSK ತಂಡದ ನಾಯಕನಾಗಲಿದ್ದಾರೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.